ಶ್ರೀನಿವಾಸಪುರ,ಕೋಲಾರ ಜಿಲ್ಲೆ ಬಂದ್ ಬಗ್ಗೆ ಎಚ್ಚರಿಕೆಗಾಗಿ ಪ್ರವಾಸಿ ಮಂದಿರದಿಂದ ಬೈಕ್ ರಾಲಿ. ಪ್ರಗತಿಪರ ಸಂಘಟನೆಗಳು ದಿನಾಂಕ 17-10-2025ರಂದು ಕೋಲಾರ ಜಿಲ್ಲೆ ಬಂದ್ಗೆ ಕರೆ ನೀಡಲಾಗಿದ್ದು, ತಾಲ್ಲೂಕಿನ ಸಾರ್ವಜನಿಕರ ಹಾಗೂ ವಿವಿಧ ತಾಲ್ಲೂಕಿನ ಸಾರ್ವಜನಿಕರು ಸಂಚಾರ ಮಾಡುತ್ತಿದ್ದು, ಇವರ ಗಮನಕ್ಕೂ ಬಂದು ಏತಕ್ಕೆ ಮಾಡುವುದಾಗಿ ಈಗಾಗಲೇ ಸಾಕಷ್ಟು ಸುದ್ದಿ ಹರಡಿದ್ದು ಎಂದು ಭಾರತೀಯ ಸಂಸ್ಕೃತಿ ಹಾಗೂ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರರು ರಚಿಸಿದ ಸಂವಿಧಾನದ ಅಡಿಯಲ್ಲಿ ಬದುಕು ಸಾಗಿಸುವ ಭಾರತೀಯ ಜನಸಾಮಾನ್ಯರು ಇಂದು ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿಯ ಮೇಲೆ ಶೂ ಎಸೆತ ಮಾಡಿರುವ ವಕೀಲರು ತಲೆ ತಗ್ಗಿಸಿ ಕೊಳ್ಳುವ ಅಪಮಾನ ಮಾಡಿರುವುದು ದುರಾದೃಷ್ಟ. ಆದ್ದರಿಂದ ಶ್ರೀನಿವಾಸಪುರ ತಾಲ್ಲೂಕಿನ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಬಂದ್ಗೆ ಕರೆ ನೀಡಲಾಗಿದ್ದು, ಇದಕ್ಕೆ ಎಲ್ಲರ ಸಹಕಾರ ನೀಡಲು
ಜನಪರ ಸಂಘಟನೆಗಳು ಏನಿವತ್ತು ದಲಿತ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಎಲ್ಲ ಸಂಘಟನೆಗಳು ಇವತ್ತು ಮತ್ತು ನಮ್ಮ ಈ ಒಂದು ಹೋರಾಟವನ್ನು ಬೆಂಬಲಿಸಿ ಅನೇಕ ಸಾಮಾಜಿಕ ಚಿಂತಕರು, ಪ್ರಗತಿಪರರು ಕೂಡ ಈ ಹೋರಾಟದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಾವು ಈ ಬಂದನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಕಳೆದ 6ನೇ ತಾರೀಕು, ಇದೇ ತಿಂಗಳ 6ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಗವಾಯಿ ಮೇಲೆ ವಕೀಲರು ಶೂವನ್ನ ಎಸೆದಂತ ಪ್ರಕರಣವನ್ನ ಖಂಡಿಸಿ, ಇವತ್ತು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂವನ್ನ ಎಸೆದಂತ ಪ್ರಕರಣವನ್ನ ಈಗಾಗಲೇ ಖಂಡಿಸಿ ದೇಶವ್ಯಾಪ್ತಿ ಪ್ರತಿಭಟನೆಗಳು, ಹೋರಾಟಗಳು ನಡೀತಾ ಇದ್ದಾವೆ.
ಎಲ್ಲ ಒತ್ತಾಯದೊಂದಿಗೆ ಅಕ್ಟೋಬರ್ 17ರ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಅಕ್ಟೋಬರ್ 17ರ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಸಂವಿಧಾನ ಉಳಿಸಲೇಬೇಕು. ಸಂವಿಧಾನ ವಿರೋಧಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಕೋಮುವಾದಿಗೆ ಹೇಳಿ ಧಿಕ್ಕಾರ. ಉಗ್ರವಾದಿಗಳಿಗೆ ಹೇಳಿ ಧಿಕ್ಕಾರ. ಶ್ರೀನಿವಾಸಪುರ ತಾಲೂಕಿನ ಜನಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ಚಪ್ಪಲಿ ಎಸೆದಿರುವ ವಕೀಲರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಚಪ್ಪಲಿ ಎಸೆದ ವಕೀಲರ ಮೇಲೆ ಕಾನೂನು ಕ್ರಮ ಆಗಲೇಬೇಕು.
ಬಂದನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆ ನಾವು ಇವತ್ತು ಬಂದನ್ನ ಇವತ್ತು ಮಾಡ್ತಾ ಇದ್ದೀವಿ ಅಂತಂದ್ರೆ, ಬರೀ ಮುಖ್ಯವಾಗಿ ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ ಅದು ಇವತ್ತು ವಕೀಲರು ಶೂ ಎಸೆದ್ರು ಕೂಡ ಗವಾಯಿ ಅವರು ಅದನ್ನ ಒಂದು ಯಾವುದೇ ರೀತಿಯಲ್ಲಿ ಅವ್ರ ಮೇಲೆ ಒಂದು ಕೇಸನ್ನ ಕೂಡ ದಾಖಲಿಸದೆ ಅದನ್ನ ಕೈ ಬಿಟ್ಟಿರ್ಬೋದು. ಆದ್ರೆ ನಮ್ಮ ಪ್ರಶ್ನೆ ಅದಲ್ಲ. ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಈ ತರ ಘಟನೆ ಆಗಿದೆ ಅಂತಂದ್ರೆ ನಾಳೆ ಇನ್ನು ಹೈಕೋರ್ಟ್ಗಳಲ್ಲಿ ಆಗ್ಬೋದು ಅಥವಾ ಕಾನೂನಾತ್ಮಕವಾದಂಥ ಯಾವುದೇ ಕೋರ್ಟ್ಗಳಲ್ಲಿ ಆಗ್ಬೋದು ಅಥವಾ ಆಡಳಿತಾತ್ಮಕ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಆಗ್ಬೋದು, ತಾಲೂಕು ಕಚೇರಿಗಳಲ್ಲಿ ಆಗ್ಬೋದು, ಬೇರೆ ಎಲ್ಲಾದ್ರೂ ಆಗ್ಬೋದು.
ಸಂವಿಧಾನ ವಿರೋಧಿ.
ಸಂವಿಧಾನದ ವಿರೋಧಿಯಾದಂತ ಈ ರೀತಿಯಾದಂಥ ಕೃತ್ಯಗಳು ನಡೀಬಾರ್ದು ಅಂತೇಳಿ ಆ ರೀತಿ ಒಂದು ಎಚ್ಚರಿಕೆಯನ್ನು, ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಅನ್ನು ಇವತ್ತು ನಾವು ಕೊಡಲಿಕ್ಕೆ ಮತ್ತು ಈ ದೇಶದಲ್ಲಿ ಯಾವುದೇ ಒಂದು ಧರ್ಮ, ಒಂದು ಜಾತಿ, ಒಂದು ಸಂಸ್ಕೃತಿಯ ಇದರಲ್ಲಿ ಈ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಬಹುತ್ವವನ್ನು ಒಪ್ಪಿಕೊಂಡು, ಒಕ್ಕೂಟ ವ್ಯವಸ್ಥೆಯನ್ನು ಒಪ್ಪಿಕೊಂಡು ಎಲ್ಲವನ್ನೂ ಸ್ವೀಕರಿಸುವಂತ ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆಯೋ ಆ ನೆಲೆಗಟ್ಟಿನಲ್ಲಿ ಎಲ್ಲರೂ ಕೂಡ ಬದುಕಬೇಕು. ಆ ರೀತಿಯಾಗಿ ಜಾತ್ಯತೀತ ಮೌಲ್ಯಗಳ ರಕ್ಷಣೆ ಆಗಬೇಕು. ಕೋಮುವಾದ ಇಲ್ಲಿ ಬೆಳಿಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಇವತ್ತು ಕೊಡಲಿಕ್ಕೆ ನಾವು ಈ ಬಂದನ್ನ ಮಾಡ್ತಾ ಇದೀವಿ. ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಹಾಲು, ನೀರು ಇಂಥದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಅಡ್ಡಿ ಇರೋದಿಲ್ಲ. ತರಕಾರಿಗಳು ಇಂಥದಕ್ಕೆ ಅದಕ್ಕೆ ಆರೋಗ್ಯ ಅಂತ ಹೇಳಿದ್ವಿ, ಅದಕ್ಕೆ ರಿಯಾಯಿತಿಗಳನ್ನು ನಾವು ಕೊಟ್ಟಿದ್ದೀವಿ. ಮತ್ತೆ ಉಳಿದಂಗೆ ನಾವು KSRTC ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಈಗ ಹೋಗ್ತಾ ಇದೀವಿ. ಅವರು ಕೂಡ ನಮಗೆ ಈ ಒಂದು ಬಂದ್ಗೆ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ತಾ ಇದೀವಿ. ಹಾಗೆಯೇ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ತಾಲೂಕಿನ BO ಅಧಿಕಾರಿಗಳನ್ನು ಈಗ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಮತ್ತು ತಹಸೀಲ್ದಾರ್ಗೆ ನಾವು ಕೊಟ್ಟಿದ್ದೀವಿ. ಹಾಗೆಯೇ ಪೊಲೀಸ್ ಇಲಾಖೆಯಲ್ಲೂ ಕೂಡ ಈಗಾಗಲೇ ಮನವಿಗಳನ್ನು ಸಲ್ಲಿಸಿದ್ವಿ. ಎಲ್ಲರೂ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದೀವಿ ಸರ್. ತಾಲೂಕಿನ ಎಲ್ಲ ನಾಗರಿಕರು ನಾಳೆ ಬಂದನ್ನ ಯಶಸ್ವಿ ಮಾಡಲಿಕ್ಕೆ ಸ್ವಯಂ ಪ್ರೇರಿತವಾಗಿ ನಮಗೆ ಸಹಕಾರ ಕೊಡಬೇಕಂತೇಳಿ ಇವತ್ತು ತಹಸೀಲ್ದಾರ್ಗೆ ನಾವು ಮನವಿ ಕೊಡೋ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಇವತ್ತು ನಾವು ಕೋರ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಒಂದು ಪ್ರತಿಭಟನಾ ನಾಳೆ ನಡೆಸ್ತಕ್ಕಂಥ ಬಂದ್ನ ಭಾಗವಾಗಿ ನಗರದಲ್ಲಿ ಈಗಾಗಲೇ ಆಟೋ ಪ್ರಚಾರ ನಡೆಸಲಾಗಿದೆ. ಈಗಾಗಲೇ ಒಂದು ಕರಪತ್ರಗಳನ್ನು ಹಂಚಲಾಗಿದೆ, ಎಲ್ಲ ಮೀಡಿಯಾಗಳಲ್ಲಿ ಇವತ್ತು ಬಂದಿದೆ. ಇನ್ನೊಂದು ಸಾರಿ ಕೂಡ ನಾವು ಇಡೀ ನಗರದಲ್ಲಿ ಒಂದು ಬೈಕ್ ರ್ಯಾಲಿಯನ್ನು ನಡೆಸುವ ಮುಖಾಂತರ ನಗರದ ಮತ್ತು ತಾಲೂಕಿನ ಜನತೆಯಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.
ಸರ್, ಬಂದ್ ಯಾವ ರೀತಿ ಇರುತ್ತೆ ಸರ್?
ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಕೋಲಾರ ಬಂದ್!
ಸಂವಿಧಾನ ವಿರೋಧಿಗಳಿಗೆ, ಬೇಕೇ ಬೇಕು, ಬೇಕೇ ಬೇಕು.